ಇಂದು ರಾಮಭಕ್ತ ಅಂಜನಿ ಪುತ್ರ ರುದ್ರ ಶಿವನ ಅಂಶ ಮಹಾಧೈರ್ಯವಂತ ಆಂಜನೇಯ ಸ್ವಾಮಿ ಜನಿಸಿದ ದಿನ. ಹನುಮ ಜಯಂತಿಯ ದಿನ ಹೀಗೆ ಪೂಜೆ ಮಂತ್ರ ಜಪಗಳನ್ನು ಮಾಡಿದರೆ ಅದೃಷ್ಟ ಸದಾ ನಿಮ್ಮ ಜೊತೆ ಇರುತ್ತದೆ. ಈ ದಿನ ಸ್ನಾನದ ನೀರಿಗೆ ಯಾವ ವಸ್ತು ಬೆರೆಸಬೇಕು, ಹನುಮನಿಗೆ ಯಾವ ವಸ್ತು ಬೆರೆಸಿದರೆ ಅಖಂಡ ಧನ ಲಾಭ, ಐಶ್ವರ್ಯ, ನೆಮ್ಮದಿ ಲಭಿಸುತ್ತದೆ ಎಂದು ತಿಳಿದುಕೊಳ್ಳೋಣ. ಚೈತ್ರ ಪೌರ್ಣಮಿ ದಿನ ಸಾಕ್ಷಾತ್ ಹನುಮಂತನು ಜನಿಸಿದನೆಂದು ನಂಬಲಾಗುತ್ತದೆ. ಈ ದಿನ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡುವುದರಿಂದ ಜೀವನದಲ್ಲಿ ಭಯಭೀತಿಗಳು ದೂರವಾಗುತ್ತದೆ. ಪ್ರತಿ ಕೆಲಸದಲ್ಲೂ ಯಶಸ್ಸು, ಶತ್ರುಜಯ, ಲೋಕಜಯ ಉಂಟಾಗಿ ನೆಮ್ಮದಿ ಜೀವನವನ್ನು ಕಾಣಬಹುದು. ಹನುಮ ಜಯಂತಿ ಹಾಗೂ ಚೈತ್ರ ಹುಣ್ಣಿಮೆಯು ಈ ದಿನ ಅಂದರೆ ಏಪ್ರಿಲ್ ಹನ್ನೆರಡು ಶನಿವಾರದಂದು ಬಂದಿದೆ. ಈ ದಿನ ಮೊದಲನೇದಾಗಿ ಸ್ನಾನದ ನೀರಿಗೆ ಒಂದೆರಡು ತುಳಸಿ ದಳಗಳನ್ನು ಹಾಗೆ ಚಿಟಿಕೆಯಷ್ಟು ಕೇಸರಿಯನ್ನು, ಸಿಂಧೂರ ತಿಲಕ ಅಂತಾರಲ್ವ, ಅದನ್ನು ಬೆರೆಸಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಈ ದಿನ ಹಳದಿ, ಕೆಂಪು, ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ರಾಮಭಕ್ತ ಹನುಮನ ಪೂಜೆ ಮಾಡಿಕೊಳ್ಬೇಕಾಗತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಆಂಜನೇಯ ಸ್ವಾಮಿ ಫೋಟೋ ಇದ್ದೇ ಇರುತ್ತದೆ. ದೇವರ ಕೋಣೆಯಲ್ಲಿ ಹನುಮನ ಫೋಟೋ ವಿಗ್ರಹವನ್ನು ಏರ್ಪಾಡು ಮಾಡಿಕೊಂಡು ತುಳಸಿ, ಪಾರಿಜಾತ, ಸೇವಂತಿ, ಗುಲಾಬಿ ಈ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಹನುಮನ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ಹನುಮನಿಗೆ ತುಂಬ ಪ್ರಿಯವಾದ ಬಾಳೆಹಣ್ಣು, ಲಡ್ಡು, ಮಜ್ಜಿಗೆ, ಪಾನಕ, ಕೋಸಂಬರಿ, ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ಇಡಬೇಕು. ಹನುಮನ ವಿಶೇಷ ಕಥೆಗಳನ್ನು ಪೂಜೆಯ ಬಳಿಕ ಕೇಳುತ್ತಾ ಓದುತ್ತಾ ಆತನ ಮಹಿಮೆಯನ್ನು ಕೊಂಡಾಡಬೇಕು. ಇದರಿಂದ ಹನುಮಂತನ ಕೃಪೆ ಶೀಘ್ರವಾಗಿ ಪ್ರಾಪ್ತಿಯಾಗಿ ಕಷ್ಟಗಳು ಮಂಜಿನಂತೆ ಕರಗುತ್ತದೆ. ಈ ದಿನ ಮರೆಯದೆ ಪ್ರತಿಯೊಬ್ಬರೂ ರಾಮಾಯಣ ಓದುವುದು, ಸುಂದರಕಾಂಡ ಪಾರಾಯಣ ಮಾಡುವುದು, ಹನುಮನ ವಿವಿಧ ಮಂತ್ರಗಳನ್ನು ಪಠಿಸುವುದು ಮಾಡಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಶನಿದೇವರು ಹನುಮಂತ ದೇವರ ವಿಶೇಷ ಕೃಪೆಗೆ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಮನೆಯಲ್ಲಿ ಆಂಜನೇಯ ಸ್ವಾಮಿಗೆ ಭಕ್ತಿಯಿಂದ ವಿಳೆದೆಲೆ ಮಾಲೆಯನ್ನು ತಯಾರಿಸಿ ಮನೆಗೆ ಸಮೀಪವಿರುವ ಆಂಜನೇಯನ ಗುಡಿಗೆ ಕೊಡಿ. ಕೆಲವು ಕಡೆ ಉದ್ದಿನ ವಡೆಯ ಹಾರವನ್ನು ಕೂಡ ಹನುಮನ ಪ್ರೀತಿಗಾಗಿ ಅರ್ಪಿಸುತ್ತಾರೆ. ಹೀಗೆ ಮಾಡುವುದರಿಂದ ವ್ಯಾಪಾರ ಅಭಿವೃದ್ಧಿ, ಮಾನಸಿಕ ನೆಮ್ಮದಿ, ಶತ್ರು ಬಾಧೆಗಳಿಂದ ಮುಕ್ತಿ, ಉತ್ತಮ ಆರೋಗ್ಯ, ಹಣಕಾಸಿನ ಲಾಭ ಉಂಟಾಗುತ್ತದೆ.
ಬೆಲ್ಲ ಹಾಗೂ ಕಡಲೆಯನ್ನು ಆಂಜನೇಯ ಸ್ವಾಮಿಯ ಮುಂದಿಟ್ಟು ಪೂಜಿಸಿ ಮನೆಯ ಅಕ್ಕಪಕ್ಕ ಅಥವಾ ದೇವಾಲಯದಲ್ಲಿ ಭಕ್ತರಿಗೆ ಹಂಚಿದರೂ ಕೂಡ ತುಂಬ ಒಳ್ಳೆಯದು. ಈ ದಿನ ಹನುಮನ ಹೆಸರು ಹೇಳುತ್ತಾ ಮೂಕ ಪ್ರಾಣಿಗಳ ಸೇವೆ, ರೋಗಿಗಳ ಸೇವೆ, ವೃದ್ಧರ ಸೇವೆ ಮಾಡಿದರೆ ಸಾಕ್ಷಾತ್ ಆಂಜನೇಯ ಸ್ವಾಮಿ ನಿಮಗೆ ಒಲಿದು ನೀವು ಕೇಳಿದ ಕೋರಿಕೆಯನ್ನು ನೆರವೇರಿಸುತ್ತಾನೆ. ಎಷ್ಟೋ ಜನರಿಗೆ ದರಿದ್ರ ದೋಷಗಳು ವರ್ಷಾನುಗಟ್ಟಲೆ ಇರುತ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಏಳಿಗೆ ಆಗುವುದಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತಲೇ ಇರುತ್ತವೆ. ಅಂಥವರು ಈ ಹನುಮ ಜಯಂತಿಯಂದು ಹನುಮಾನ್ ಚಾಲೀಸ್ ಪಾರಾಯಣ ಮಾಡಲು ಆರಂಭಿಸಿದರೆ ಶೀಘ್ರವಾಗಿ ದರಿದ್ರ ಮುಕ್ತರಾಗಿ ಅದೃಷ್ಟವಂತರಾಗುತ್ತಾರೆ. ಶ್ರೀರಾಮ ಎಂದೊಡನೆ ಹನುಮನು ಅಲ್ಲಿಗೆ ಬರುತ್ತಾನೆ. ಹನುಮನ ಪೂಜೆಯು ರಾಮನ ಪೂಜೆ ಇಲ್ಲದೆ ಪೂರ್ಣವಾಗುವುದಿಲ್ಲ. ಆದ್ದರಿಂದ ಈ ದಿನ ಹನುಮ ಪ್ರೀತಿ ಬಲ ಸಿಗಲು ಮರೆಯದೆ ನಿಮ್ಮ ಊರಿನಲ್ಲಿರುವ ರಾಮನ ದೇಗುಲ ಅಥವಾ ರಾಮ ಮಂದಿರಕ್ಕೆ ತೆರಳಿ ರಾಮನ ದರ್ಶನ ಪಡೆದು ಬರುವ ಭಕ್ತರಿಗೆ ಶುದ್ಧ ಜಲ, ಶಕ್ತಿಗೆ ಅನುಸಾರ ಪ್ರಸಾದ ಹಂಚಿ ಈ ರೀತಿ ಮಾಡೋದ್ರಿಂದ ಹನುಮನ ಕೃಪೆ ನಿಮಗೆ ದೊರೆಯುತ್ತೆ. ಕೆಲಸಗಳು ಅರ್ಧಕ್ಕೆ ನಿಂತಿದ್ದರೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ಹನುಮ ಜಯಂತಿಯ ದಿನ ಆಂಜನೇಯ ಸ್ವಾಮಿಗೆ ತುಳಸಿ ಮಾಲೆಯನ್ನು ಶ್ರೀರಾಮ ಎಂದು ಹೇಳುತ್ತಾ ಅರ್ಪಿಸಿ. ಇದರಿಂದ ಕೆಲಸಗಳು ಬೇಗನೆ ಪೂರ್ಣಗೊಳ್ಳುತ್ತದೆ, ಮನಸ್ಸಿನ ಕೋರಿಕೆಗಳು ನೆರವೇರುತ್ತದೆ. ಒಂದು ವಿಳೆದೆಲೆಯ ಮೇಲೆ ಕೇಸರಿ ಅಥವಾ ಸಿಂಧೂರವನ್ನು ಹಾಕುತ್ತಾ ಓಂ ನಮೋ ಹನುಮನ್ ಹನುಮತೆ ನಮಃ ಎಂದು ನೂರ ಎಂಟು ಬಾರಿ ಹೇಳಿ. ಪೂಜೆಯ ಬಳಿಕ ಈ ಕೇಸರಿಯನ್ನು ಎಳ್ಳೆಣ್ಣೆಗೆ ಬೆರೆಸಿ ಹಣೆಗೆ ತಿಲಕವಾಗಿ ನಿತ್ಯವೂ ಇಡುತ್ತಾ ಬನ್ನಿ. ಹೆಚ್ಚು ಕೇಸರಿಯನ್ನು ಪೂಜೆ ಮಾಡಿದ ಕೇಸರಿ ಜೊತೆಗೆ ಬೆರೆಸಿಕೊಂಡರೆ ವರ್ಷ ಪೂರ್ತಿ ಹಣೆಗೆ ಇಡಲು ಸಹಾಯವಾಗುತ್ತದೆ. ಇದರಿಂದ ಕಾರ್ಯಸಿದ್ಧಿ, ಧನವಶ, ಜನವಶ ಉಂಟಾಗಿ ಸರ್ವರಂಗದಲ್ಲೂ ನೀವು ಯಶಸ್ಸನ್ನು ಕಾಣಬಹುದು. ಈ ಚೈತ್ರ ಹುಣ್ಣಿಮೆ ಹನುಮ ಜಯಂತಿಯ ದಿನ ಆಂಜನೇಯ ಸ್ವಾಮಿ ಗುಡಿಗೆ ತೆರಳಿ ಹನುಮನಿಗೆ ಐದು ಪ್ರದಕ್ಷಿಣೆ ಮಾಡಿ ಹತ್ತು ನಿಮಿಷ ಆಂಜನೇಯ ಸ್ವಾಮಿಯನ್ನು ನೋಡಿ ಧ್ಯಾನ ಮಾಡಿ ಮಾನಸಿಕ ನೆಮ್ಮದಿ ಹಾಗೂ ಮನೋಬಲ ಇದರಿಂದ ನಿಮಗೆ ವೃದ್ಧಿಯಾಗುತ್ತದೆ. ಕಷ್ಟಗಳೆಲ್ಲ ಕಳೆದು ಹುಣ್ಣಿಮೆ ನಂತರ ಬರುವ ದಿನಗಳಂದು ಅದೃಷ್ಟ ಕಾಣಲು ಹನುಮನ ಕೃಪೆ ಸದಾ ನಿಮ್ಮೊಂದಿಗಿರಲು ಈ ದಿನ ಮರೆಯದೆ ಆಂಜನೇಯ ಸ್ವಾಮಿ ದೇಗುಲದ ಹೊರಭಾಗದಲ್ಲಿ ಒಂದು ತೆಂಗಿನಕಾಯಿ ತೆಗೆದುಕೊಂಡು ಈಡುಗಾಯಿ ಒಡೆದು ಬನ್ನಿ.
ಇದರಿಂದ ನರದೃಷ್ಟಿ, ದೃಷ್ಟಿದೋಷಗಳು ಕೂಡ ದೂರವಾಗುತ್ತದೆ. ಆಂಜನೇಯನ ಗುಡಿಗೆ ಹನುಮ ಜಯಂತಿಯ ದಿನ ನಿಮ್ಮ ಕೈಯಿಂದ ಎಳ್ಳೆಣ್ಣೆಯನ್ನು ನೀಡಿದರೆ ತುಂಬ ಒಳ್ಳೆಯದು. ಇದರಿಂದ ದಾರಿದ್ರ್ಯ ಕಳೆದು ಅದೃಷ್ಟ ನಿಮ್ಮದಾಗುತ್ತದೆ. ಸಂಭ್ರಮ ಸಡಗರದಿಂದ ಹನುಮ ಜನಿಸಿದ ದಿನವನ್ನು ಮರೆಯದೆ ಆಚರಿಸಿ. ರಾಮನ ಆಜ್ಞೆಯಂತೆ ಆಂಜನೇಯ ಸ್ವಾಮಿಯು ಈ ಭೂಲೋಕದಲ್ಲಿ ಭಕ್ತರ ಸೇವೆಗೆಂದು ನಿಂತಿದ್ದಾನೆ. ಆತನ ಪ್ರೀತಿ ಪಡೆಯಲು ಹಣ, ಆಸ್ತಿ, ಆಡಂಬರದ ಭಕ್ತಿ ಬೇಡ. ಕೇವಲ ಶುದ್ಧ ಮನಸ್ಸಿನ ಪ್ರೀತಿ ಹಾಗೂ ಭಕ್ತಿಯಷ್ಟೇ ಅವನಿಗೆ ಅರ್ಪಿಸಿ. ಹಾಗೆ ಈ ದಿನ ಮನೆಗೆ ಸಿಂಧೂರ ಹಾಗೆ ತುಳಸಿ ಮಾಲೆ ಹಾಗೆ ಹನುಮಾನ ಚಾಲೀಸ ಪುಸ್ತಕವನ್ನು ಕೊಂಡು ತಂದರೆ ಖಂಡಿತವಾಗಿಯೂ ಸಾಕ್ಷಾತ್ ಹನುಮಂತ ನಿಮ್ಮ ಮನೆಗೆ ಧಾವಿಸಿ ಬಂದು ನಿಮ್ಮನ್ನು ಆಶೀರ್ವದಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ಸಾಧ್ಯವಾದಷ್ಟು ಕೈಲಾದಷ್ಟು ಬಡ ಬಗ್ಗರಿಗೆ ದಾನವನ್ನು ನೀಡಿ. ಒಂದರು ನಾಣ್ಯವಾದರೂ ಸರಿಯೇ ಬಡವರಿಗೆ ಈ ದಿನ ದಾನವಾಗಿ ಕೊಟ್ಟರೆ ಸರ್ವದೋಷಗಳು ನಿವಾರಣೆಯಾಗಿ ಹನುಮಂತನ ಕೃಪಾ ಕಟಾಕ್ಷ ಸದಾಕಾಲ ನಿಮ್ಮ ಮೇಲೆ ಇರುತ್ತದೆ ಎಂದು ಹೇಳಲಾಗುತ್ತೆ. ಹಾಗೆ ಈ ದಿನ ಹನುಮಾನ್ ಚಾಲೀಸವನ್ನು ತಪ್ಪದೆ ಪಠನೆ ಮಾಡಿ. ಇದರಿಂದ ಶನಿ ದೋಷ ನಿವಾರಣೆಯಾಗಿ ಹನುಮಂತನ ಕೃಪೆ ಜೊತೆಗೆ ಶನಿದೇವರ ಕೃಪೆ ಕೂಡ ನಿಮಗೆ ದೊರಕುತ್ತೆ ಅಂತಲೇ ಹೇಳಲಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಹನುಮನ ಮನಸ್ಸಿನಲ್ಲಿ ನೆನೆಯುತ್ತಾ ಜೈ ಹನುಮಾನ್ ಅಂತ ಹೇಳ್ತಾ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.